ತನಗಿಷ್ಟ ಬಂದ ಹಾಗೆ ಮೆರೆಯುವ, ತಲೆಯಲ್ಲಿ ಸಗಣಿ ಹಿಡ್ಕೊಂಡವರಿಗೆ ಇವತ್ತಿನ ಈ ವಿಡಿಯೋ.
ಏ ನಮಗೂ ಗೊತ್ತೈತಿ ಯಾವ ಧರ್ಮದ ಬಗ್ಗೆ ಹೆಂಗೆ ಮಾತಾಡ್ಬೇಕ. ಒಂದು ಹುಡುಗಿಗೆ ಅನ್ಯಾಯ ಆಗೈತಿ, ಆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತ. ನಮಸ್ಕಾರ, ನಾನು ನಿಮ್ಮ saleem kannadiga. ಏನೈತಂದ್ರೆ ಇವತ್ತು ನಾನು ಒಂದು ಇಂಥ ವಿಷಯದ ಬಗ್ಗೆ ಮಾತಾಡಕ್ಕೆ ಬಂದೇನಿ. ಇದ್ರ ಬಗ್ಗೆ ಮಾತಾಡ್ಬಾರ್ದಂತಿತ್ತು, ಯಾಕಂದ್ರೆ ಇಲ್ಲಿ ಧರ್ಮ ಜಾತಿ ಅದು ಭಾಳ ಬರಾಕತ್ತಾವ ಇದ್ರ ನಡಕ. ನಿನ್ನೆ ಯಾರು ಕಿಪಿ ಕೀರ್ತಿ ಸಾರಿ kirikkeerthi ಅವ ಒಂದು ಕತೆ ಹೇಳಿದ. ಇವತ್ತಿನ ಟೈಟಲ್ಲೇ ಕತೆಗಾರ ಕೀರ್ತಿ. ಏನು ಹೇಳ್ರಿ? ಕತೆಗಾರ ಕೀರ್ತಿ. ಅರ್ಥ ಆಗಿರ್ಬೇಕ ನಾ ಯಾವ ವಿಷಯ ಬಗ್ಗೆ ಮಾತಾಡಕತ್ತೇನಂತೇಳಿ. ಇವತ್ತು ಮಾತಾಡಕತ್ತಿರೋ ವಿಷಯ ನಾನು ಧರ್ಮಸ್ಥಳದ ಬಗ್ಗೆ. ಇವನು ಕೀರ್ತಿ sameer md ಅವ್ರದ ವಿಡಿಯೋ ಯಾವ ರೀತಿ ವಾಚ್ ಮಾಡ್ಯಾನ, ಯಾವ ರೀತಿ ಇವನು ನೋಡಿದಾನ, ಪ್ರತಿಯೊಂದು ವಿಡಿಯೋ ನೋಡ್ಯಾನ. ಯಾವಾಗಿಂದ sameer md ಅವ್ರ ಅವ್ರದ ಜನ್ಮದಿನ ಅವತ್ತಿನ ದಿನ ಅವ್ರ ಅಜ್ಮೀರ್ ಶರೀಫ್ ದರ್ಗಾಕ್ಕೆ ಹೋಗಿದ್ರು ಅವರು. ಆ ವಿಡಿಯೋ ಅಲ್ಲಿ ಮಟನೂ ಇವನು ವಾಚ್ ಮಾಡ್ಯಾನ. ಅಲ್ಲಿ ಹೋಗಿ ಒಂದು ವಿಡಿಯೋ ಹಾಕಿದ್ರು ಅವ್ರು. ಅಲ್ಲಿದ್ದ ಧರ್ಮಗುರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರ್ದಾರ ಅಂತ ನಿನ್ನಿದೊಂದು ತೋರಿಸಿದ ಅವನು. ಅಲ್ಲಿ ಮಟನೂ ಬರೋಬ್ಬರಿ. ಅದ್ರೊಳಗೆ ಒಂದು ಏನು ಮೆನ್ಷನ್ ಮಾಡ್ಯಾನ, A I video A I video ಮಾಡಿ ತೋರ್ಸಾಕತ್ತಾರ ಜನ. ತಾನೇನು ಮಾಡ್ಯಾನ, ತಾನು ಎ ಐ ವಿಡಿಯೋ ಮುಖಾಂತರ ಆ ರೀತಿ ತೋರ್ಸ್ಯಾನಲ್ಲ, ಧರ್ಮಗುರು ಅವನ ಕರ್ದು ಒಂದು ಸುಪಾರಿ ಕೊಡ್ತಾರ ಅಂತ ಹೇಳಿದವನು. ಎಲ್ಲಾದ್ರೂ ಸಾಕ್ಷಿ ಇದೆಯಾ? ಅಲ್ಲಿ ಧರ್ಮಗುರು ಅವ್ರನ್ನ ಕರ್ದು ಸುಪಾರಿ ಕೊಟ್ರ ನೀನು ಎಲ್ಲರ ಐತ? ಹ್ಮ್ ಎಲ್ಲರ ಪ್ರೂಫ್ ಇದೆಯಾ? ಅವ್ರು ಹೇಳ್ತಾರಂತೇಳಿ ಏನಂತೇಳಿ ಧರ್ಮಸ್ಥಳದ ಬಗ್ಗೆ ನೀನು ಈ ರೀತಿ ಅಪಪ್ರಚಾರ ಮಾಡ್ಬೇಕಂತೇಳಿ ಎಲ್ಲಾದ್ರೂ ಪ್ರೂಫ್ ಇದೆಯಾ? ಹ್ಮ್ ಎಲ್ಲಾದ್ರೂ ಪೇಮೆಂಟ್ ಇಸ್ಕೊಂಡು ಪೇಮೆಂಟ್ ಆಗೈತೆ ಅಂತೇಳಿ ಹೇಳಿದಾನು ಯಾರು kirikkeerthi. ಎಲ್ಲಾದ್ರೂ ಪ್ರೂಫ್ ಇದೆಯಾ? ನೋಡ್ರಿ, ಇಲ್ಲಿ ಒಂದು ಹೆಣ್ಣು ಮಗುಗ ಅನ್ಯಾಯ ಆಗೈತಿ. ಇಲ್ಲಿ ಜಾತಿ ಧರ್ಮ ಯಾವುದು ತರಾಕೋಗ್ಬಿಡ್ರಿ, ಮಾನವೀಯತೆ ಮಾನವೀಯತೆ ಬಗ್ಗೆ ಅಷ್ಟೇ ಯೋಚನೆ ಮಾಡಿ ಆ ಹೆಣ್ಣು ಮಗುಗೆ ಒಂದು ನ್ಯಾಯ ಕೊಡ್ಸಾಕ ಹೋರಾಡ್ರಿ. ಹ್ಮ್ ಧರ್ಮಸ್ಥಳದೊಳಗ ಆಗಿರೋದ ಎಲ್ಲ ಕೊಲೆಗೆ ಮತ್ತು ಕಾರಣ ಯಾರ? ಅದಕ್ಕೆ ತನಿಖೆ ಆಗಾಕತ್ತೈತಿ, ತನಿಖೆ ನಡ್ಯಾಕತ್ತೈತಿ. ಅಲ್ಲಿ ಮಠ ಎಲ್ಲಾರ್ಗು ಏನೈತಿಲ್ಲ ಸೋಷಿಯಲ್ ಮೀಡಿಯಾ ಒಳಗಡೆ ಇರ್ಬೇಕು. ಹ್ಮ್ ಅಲ್ಲಿ ಮಠ ಇದ್ರೊಳಗ kirikkeerthi ಹಿಂಗಿರೋದನ್ನ ಹಿಂಗೆ ಹಾಕಕ್ ನೋಡಾಕತ್ತಾನ.
ಇದ್ರ ಒಳಗ ಜಾತಿ ಧರ್ಮ ಅನ್ನೋದ ವಿಷದ ಬೀಜ ಬಿತ್ತಾಕತ್ತಾನ. ಪ್ರತಿ ಒಂದು ಹೇಳ್ದಾನ ಅವ್ನು. ನಿನ್ನೆ ಒಂದು ವಿಡಿಯೋ ಹಾಕ್ತೀನಿ, ಇಲ್ಲಿ ಪ್ಲೇ ಮಾಡ್ತೀನಿ ನೋಡ್ರಿ.
ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿಚಾರವನ್ನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ, ಆದರೆ ನೀವು ಅರ್ಥ ಮಾಡ್ಕೋತೀರಿ ಅನ್ನೋ ಗ್ಯಾರಂಟಿ ನನಗೆ ಖಂಡಿತ ಇಲ್ಲ.
ಅಂದ್ರ ಜನ ಏನ ಮೂರ್ಖರ? ಇದು ನೋಡಿ ಹಿಂಗ್ ಮಾಡಾಕತ್ತಾನ ಜನ, ಅವನು ಮುಸ್ಲಿಮ್ ಆದ ಅಂತೇಳಿ ಅವ್ನು ಸಪೋರ್ಟ್ ಮಾಡಾಕತ್ತಿಲ್ಲ. ಜನ ಇಲ್ಲಿ ನ್ಯಾಯ ನ್ಯಾಯ ಸಿಗ್ಬೇಕು, ಒಂದು ಹೆಣ್ಣು ಮಗುಗ ನ್ಯಾಯ ಸಿಗ್ಬೇಕಂತೇಳಿ ಅವ್ನು ಸಪೋರ್ಟ್ ಮಾಡತ್ತಾರ. ಹ್ಮ್ ಅದನ್ನ ಬಿಟ್ಟು sameer md ಅವರು ಅಜ್ಮೀರ್ ದರ್ಗಾಕ್ ಹೋಗಿದ್ರ ಎ ಐ ವಿಡಿಯೋ ತೋರಿಸೋದು, ಕತೆ ಏನು ಚೆನ್ನಾಗಿದೆ. ಎಲ್ಲಿ ಮಠ ಅವನು ಅಜ್ಮೀರ್ ದರ್ಗಾಕ್ ಹೋಗಿದ್ದ ಅಲ್ಲಿ ಮಠ ಬರೋಬ್ಬರಿ ಐತಿ. ಆಮೇಲೆ ಅವ್ರು ಅವ್ನು ಕರ್ದು ಸುಪಾರಿ ಕೊಟ್ರ, ವಾಹ್, ಏನ್ ಗುರು, ಏನ್ ನಿನ್ ಇಮ್ಯಾಜಿನೇಷನ್ ಹೌದಂತ ಮೆಚ್ಚಲೇಬೇಕ. ನಮ್ಮ ಪ್ರಶಾಂತ್ ನೀಲ್ ಅವ್ರು ಬಿಟ್ರೆ ನೆಕ್ಸ್ಟ್ ನೀ ಏನಾರ ಮೂವಿ ಮಾಡಿದಿ ಅಂದ್ರೆ ನಿನಗೆ best screenplay story director award ನಿನಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತೈತಿ. ಬ್ರದರ, ನಾ ಏನು ಹೇಳಾಕತ್ತೇನಂತಂದ್ರೆ, ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸೋ ಬಗ್ಗೆ ಧ್ವನಿ ಎತ್ತು ನೀನ kirikkeerthi. ಒಂದು ಹೆಣ್ಣು ಮಗುಗ ನ್ಯಾಯ ಕೊಡಿಸೋ ಬಗ್ಗೆ ಧ್ವನಿ ಎತ್ತ. ಇಲ್ಲಿ ಧರ್ಮ sameer md ಅವರ ಮಂಜುನಾಥ ಸ್ವಾಮಿ ಇಲ್ಲ ಅಂತ ಹೇಳಿಲ್ಲ, ದೇವ್ರ ಇದಾರ. ದೇವರ ದೇವಸ್ಥಾನದ ಬಗ್ಗೆ ಎಲ್ಲಿನೂ ಅಪಪ್ರಚಾರ ಮಾಡಿಲ್ಲ. ಅವರು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಯಾರ, ಮಂಜುನಾಥ ಸ್ವಾಮಿ ಕೈ ಮುಗ್ದಾರ, ಆಶೀರ್ವಾದ ತಗೊಂಡಾರ. ಎಲ್ಲಿನೂ ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಅವಹೇಳನ ಎಲ್ಲಿನೂ ಮಾಡಿಲ್ಲ. ಅವ್ರು ಅಲ್ಲಿ ಆಗಿರೋದು ಅನ್ಯಾಯದ ಬಗ್ಗೆ ಧ್ವನಿ ಎತ್ತ್ಯಾರ. ಅವ್ರ ಧ್ವನಿ ಎತ್ತ್ಯಾರ. ನಿಮಗ ಹೆಣ್ಣು ಮಗುಗ ನ್ಯಾಯ ಕೊಡ್ಸಕಾದ್ರ ಕೊಡಿಸ್ರಿ, ಇಲ್ಲ ಅಂತಂದ್ರೆ ತನಿಖೆ ಆಗಾಕತ್ತೈತಿ, ಅಲ್ಲಿ ಮಟ್ಟ ವೇಟ್ ಮಾಡ್ರಿ. ಅದ್ರ ಒಳಗೆ ಜಾತಿ ಧರ್ಮ ಇವೆಲ್ಲ ತರೋ ಅವಶ್ಯಕತೆ ಇಲ್ಲ. ಏನ್ ಸಾಬೀತು ಮಾಡಾಕತ್ತೀರಿ ನೀವು? ಜಾತಿ ಧರ್ಮ ಅಂತಂದು ಏನ್ ಸಾಬೀತು ಮಾಡಾಕತ್ತೀರಿ? ಜಾತಿ ಧರ್ಮ ಬಂದಿಲ್ಲ ಇಲ್ಲಿ. ಇಲ್ಲೇ ಬರೋದು ಮಾನವೀಯತೆ, ಮನುಷ್ಯತ್ವ. ಒಂದು ಹೆಣ್ಣು ಮಗುಗ ನ್ಯಾಯ ಕೊಡಿಸ್ಬೇಕು. ಒಂದು ಹೆಣ್ಣು ಮಗುಗ ಆಗಿರೋ ಅನ್ಯಾಯದ ಬಗ್ಗೆ ಧ್ವನಿ ಎತ್ತರಿ. ಹ್ಮ್ ನೂರಾರು ಶವಗಳನ್ನು ಹೂತ್ಯಾರಲ್ಲಿ. ಹ್ಮ್ ಯಾರಿಗೆ ರೈಟ್ಸ್ ಐತ್ರಿ? ಒಬ್ಬೊಂದು ಮನುಷ್ಯನ ಜನ್ಮ ಇದನ್ನ ಹ್ಮ್ ಒಬ್ಬ ಮನುಷ್ಯನ ಅವನ ಜನ್ಮ ತಗೊನುವಂಥದ್ದು ಹ್ಮ್ ಯಾರಿಗೆ ರೈಟ್ಸ್ ಐತಿ?
ಹ್ಮ್ ನೂರಾರು ಮರ್ಡರ್ಸ್ ಆಗ್ಯಾವಲ್ಲಿ, ಅದ್ರ ಬಗ್ಗೆ ಧ್ವನಿ ಎತ್ರಿ. ಹ್ಮ್ ಸರ್ಕಾರದಿಂದ ತನಿಖೆ ಆಗಲಿ ಅಂತೇಳಿ ಒಂದು ಟೀಮ್ನ ರಚನೆ ಮಾಡ್ಯಾರ, ಹೌದಾ? ಆ ಟೀಮ್ ನೋಡ್ಕೊಂತೈತಿ, ಯಾರಿಗೆ ನೋಟಿಸ್ ಕಳಿಸ್ಬೇಕು ಅವ್ರಿಗೆ ನೋಟಿಸ್ ಕೊಡೋದು, ಯಾರಿಗೆ ನೋಟಿಸ್ ಕಳಿಸ್ಬೇಕು ಅವ್ರಿಗೆ ನೋಟಿಸ್ ಕಳಿಸ್ತೈತಿ, ಯಾರಿಗೆ ಕರೆಸ್ಬೇಕು, ಯಾರಿಗೆ ತನಿಖೆ ಮಾಡ್ಬೇಕು ಎಲ್ಲ ಗೊತ್ತೈತಿ ಅವ್ರಿಗೆ, ಎಸ್ ಐ ಪಿ ಅವ್ರಿಗೆ. ಅದನ್ನು ಬಿಟ್ಟು ಇಲ್ಲಿ ಜಾತಿ ಧರ್ಮ, ನಮ್ಮ ದೇವಸ್ಥಾನದ ಬಗ್ಗೆ ಹಂಗೆ ಹೇಳ್ಯಾನ, ದೇವಸ್ಥಾನದ ಬಗ್ಗೆ ಯಾವತ್ತೂ ಕೆಟ್ಟ ಪದ ಬಳಸಿಲ್ಲ. ಇಲ್ಲಿ ದೇವ್ರನ್ನ ಯಾಕೆ ನಡಕ್ತಾರಾಗತ್ರಿ? ದೇವ್ರನ್ನ ಯಾಕೆ ನಡಕ್ತಾರತ್ರಿ? ಅವರವರ ಧರ್ಮದ ಬಗ್ಗೆ ಅವ್ರವ್ರಿಗೆ ಎಲ್ಲರಿಗೂ ಗೌರವ ಇದೆ. ಇಲ್ಲಿ ಯಾರು ಧರ್ಮದ ಬಗ್ಗೆ ನಿನ್ನ ಕಮೆಂಟ್ಸ್ ನೋಡು kirikkeerthi, ನಿನ್ನ ಕಮೆಂಟ್ಸ್ ಒಳಗಡೆ ನೋಡ ಹೋಗಿ, ಪೇಮೆಂಟ್ ಗಿರಾಕಿ ಭಾಳ ಅದಾವ ಕಮೆಂಟ್ಸ್, ಹಾಕ್ಲಿ ಸ್ಕ್ರೀನ್ಶಾಟ್ಸ, ಭಾಳ ಕಮೆಂಟ್ಸ್ ಅದಾವ ನಿನಗೆ. ಯಾವತ್ತೂ ಇಲ್ಲೇ ಜಾತಿ ಧರ್ಮ ಯಾವತ್ತೂ ತರಾಕ್ ಹೋಗ್ಬೇಡ. ಹ್ಞೂ ಹದಿನಾರು ಹದಿನೇಳು ವರ್ಷ ನಂತರ ನಾನು ಜರ್ನಲಿಸ್ಟ್ ಆಗಿ ಕೆಲಸ ಮಾಡಾಕತ್ತೀನಿ. ಬರೀ ಜನ್ ಜರ್ನಲಿಸ್ಟ್ ಆಗಿ ಕೆಲಸ ಮಾಡಿದ್ರಲ್ಲ, ನಿನಗೆ ಯಾವಾಗ ಒಂದು ಮರ್ಯಾದೆ ಬರ್ತೈತೆ ಅಂದ್ರೆ ಇಂಥ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡ, ನ್ಯಾಯ ಕೊಡಿಸ, ಒಂದು ಹೆಣ್ಣು ಮಗುಗ ಆಗಿರೋ ಬಗ್ಗೆ ನ್ಯಾಯ ಕೊಡಿಸ. ಆ ನೂರಾರು ಶವಗಳನ್ನು ಹೂತ್ಯಾರಲ್ಲ, ಯಾರು ಹೂತ್ಸಾರ ಅನ್ನೋದು ಅದ್ರ ಬಗ್ಗೆ ತನಿಖೆ ಆಗಲಿ, ಆ ಅದ್ರ ಬಗ್ಗೆ ಧ್ವನಿ ಎತ್ತ, ಅವ್ರಿಗೆ ನ್ಯಾಯ ಕೊಡಿಸ. ಅವಾಗ ನಿನಗೆ ಒಂದು ರೆಸ್ಪೆಕ್ಟ್, ಇಲ್ಲಿಂದ ಇಲ್ಲಿ ಇದ್ದಿದ್ದ ರೆಸ್ಪೆಕ್ಟ್ ಇಲ್ಲಿ ಹೋಕ್ಕೈತಿ. ನಿನ್ನ ಮ್ಯಾಗಿನ ಗೌರವ ತುಂಬ ಆಕೈತಿ, ಇನ್ನೂ ಇನ್ನೂ ಹೆಚ್ಚಿನ ಗೌರವ ಕೊಡ್ತಾರೆ ನಿನ್ನ ಜನ. ಏ ನಮಗೂ ಗೊತ್ತೈತಿ ಯಾವ ಧರ್ಮದ ಬಗ್ಗೆ ಹೆಂಗೆ ಮಾತಾಡ್ಬೇಕ. ಇಲ್ಲಿ ಧರ್ಮದ ಬಗ್ಗೆ ಮಾತಾಡೋ ಮಾತು ಬಂದಿಲ್ಲೋ, ಇಲ್ಲಿ ಧರ್ಮದ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಒಂದು ಹುಡುಗಿಗೆ ಅನ್ಯಾಯ ಆಗೈತಿ, ಆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತ. ಹ್ಮ್ ಯಾರೋ ಒಬ್ಬನು ಧ್ವನಿ ಎತ್ಯಾನ ಅಂತಂದ್ರೆ ಏನೈತಿ ಏನಿಲ್ಲ ನೋಡ. ಆ ಪ್ರತಿಯೊಂದು ವಿಡಿಯೋ ಅವನ ವಿಡಿಯೋ ಎಷ್ಟು ಲಕ್ಷ ಕೊಟ್ಟು ನೋಡ್ಯಾನಂದ್ರೆ ಈ ಮನುಷ್ಯ ಪ್ರತಿಯೊಂದು ಅವನ ಪಾಯಿಂಟ್ಸ್ ನಾ ಹೇಳಿ ಹಂಗಂದ್ರೆ, ಈಗ ನಿನ್ನ ವಿಡಿಯೋ ಒಳಗೆ ಎಷ್ಟೋ ಕೂಡ ತಪ್ಪುಗಳದಾವ ಅಂದೆಲ್ಲ. ಅಜ್ಮೀರ್ ಶರೀಫ್ಗೆ ಅಜ್ಮೀರ್ ಶರೀಫ್ಗೆ ಅವ್ರು ಕರೆದ ಹಿಂಗೆ ಸುಪಾರಿ ಕೊಟ್ರ ನೀ ನೋಡಿ.
ಹ್ಮ್ ಆ ಧರ್ಮದ ಆ ಧರ್ಮದವ್ರು ನಿನಗೆ ಫೋನ್ ಹಚ್ಚಿ ಹೇಳ್ಯಾರ ಅವ್ರ? ಹ್ಮ್ ಆ ಧರ್ಮದ ಗುರುಗಳು ನಿನಗೆ ಫೋನ್ ಹಚ್ಚಿ ಹೇಳ್ಯಾರ, ನಾ ಸುಪಾರಿ ಕೊಟ್ಟೆನಪ್ಪ ಕೀರ್ತಿ, ನೀ ಇದ್ರ ಬಗ್ಗೆ ವಿಡಿಯೋ ಮಾಡಂತೇಳಿ? ನಿನ್ನ ವಿಡಿಯೋ ಒಳಗೂ ಮಿಸ್ಟೇಕ್ಸ್ ತೆಗೆದ್ರೆ ತುಂಬಾ ಮಿಸ್ಟೇಕ್ ಅದ ನಿನ್ನ ವಿಡಿಯೋ ಒಳಗೂ. ಪ್ರತಿ ಒಂದು ಅವ್ರು ಏನು ಹೇಳ್ಯಾರ, ಏನಾಗೈತಿ, ಆ ರಿಸರ್ಚ್ ಮಾಡ್ಯಾರ ಅವ್ರ. ಅವ್ರು ಹೋಗಿ ಕಣ್ಣಿಲ್ ನೋಡಿಲ್ಲ, ರಿಸರ್ಚ್ ಮಾಡಿದ್ದ ಒಂದು ಜನಗಳ ಮುಂದೆ ಒಂದು ವಿಡಿಯೋ ಮುಖಾಂತರ ತೋರ್ಸಾಕತ್ತಾರ ಅವ್ರ. ಎ ಐ ವಿಡಿಯೋ ಮುಖಾಂತರ ಜನಗಳಿಗೆ ತೋರ್ಸಾಕತ್ತಾರ ಅವ್ರ. ಎ ಐ ವಿಡಿಯೋ ಮುಖಾಂತರ ಜನಗಳಿಗೆ ಅರ್ಥ ಮಾಡ್ಸಾಕತ್ತಾರ ಅವ್ರು. ಅವ್ರು ಏನಂತಾರ, ಇರಬಹುದು ಫೈವ್ not five ಇರಬಹುದು ಅಂತಂದಾರ ಅವ್ರು. ಹೌದಾ? ಕರೆಕ್ಟ್ ವಿಡಿಯೋ ನೋಡ ಮೊದಲು, ನೀನು ಕರೆಕ್ಟಾಗಿ ವಿಡಿಯೋ ನೋಡಿ ಅರ್ಥ ಮಾಡ್ಕೊ. ಆಮೇಲೆ ಇದು ನೀ ಮಾತಾಡಕತ್ತಿಲ್ಲ, ವಿಷದ ಬೀಜ ಬಿತ್ತಾಕತ್ತಿಲ್ಲ, ಆಮೇಲೆ ಬಿತ್ತಿದ. ಹ್ಮ್ ನನಗೆ ಈ ವಿಡಿಯೋ ನನಗೆ ಈ ವಿಡಿಯೋ ಮಾಡೋ ಉದ್ದೇಶ ಇದ್ದಿದ್ದಿಲ್ಲ. ನಮ್ದು ಹೆಂಗೆ ಬರೀ ಸಾಂಗ್ಸ್, ಕಾಮಿಡಿ, ಯೂಟ್ಯೂಬ್ ಬಗ್ಗೆ ಟಿಪ್ಸ್ ಕೊಡೋದು. ನಿನ್ನೆ ನೀ ಮಾತಾಡಿದ್ಯಲ್ಲ, ಆ ಗುರುಗಳ ಇವ್ರಿಗೆ ಇದನ್ನ ಸುಪಾರಿ ಕೊಟ್ರ ಅಂತೇಳಿ, ಪ್ರೂಫ್ ಐತಿ ನಿನ್ನ ಕಡೆ? ಪ್ರೂಫ್ ಇದ್ರೆ ತೋರಿಸ್. ಈ ವಿಡಿಯೋಗೆ ರೆಸ್ಪಾನ್ಸ್ ಮಾಡು ಮುಂದೆ. ಸಮೀರ್ಗೆ ಏನು ವಿಡಿಯೋ ಇದನ್ನ ಸುಪಾರಿ ಕೊಟ್ರ ಅಂತೇಳಿ ನೀ ವಿಡಿಯೋ ಮಾಡಿಯಲ್ಲ, ಪ್ರೂಫ್ ಮಾಡಲ್ಲ. ಸುಪಾರಿ ಕೊಟ್ರ ಅಂತ ಪ್ರೂಫ್ ಮಾಡ. ಕರ್ನಾಟಕ ಜನತೆ ಒಳಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇಲ್ಲಿ ಜಾತಿ ಧರ್ಮ ದಯಮಾಡಿ ಯಾರೂ ತರಕ್ ಹೋಗ್ಬೇಡ್ರಿ. ಇಲ್ಲೇ ಒಂದು ಹೆಣ್ಣು ಮಗುಗ ಅನ್ಯಾಯ ಆಗೈತಿ, ನೂರಾರು ಶವಗಳ ಅವ್ರ ಮನೆಯವ್ರಿಗೆ ಅನ್ಯಾಯ ಆಗೈತಿ. ಈ ರೀತಿ ಇದ ಅವ್ರ ಒಂದು ಇನ್ವೆಸ್ಟಿಗೇಷನ್ ನಡ್ಯಾಕತ್ತೈತಿ. ಅಲ್ಲಿ ಮಠ ಎಲ್ಲರೂ ಸಮಾಧಾನ ಇರ್ರಿ. ಅದು ಏನು ಮಾಡ್ಬೇಕು ಅವ್ರು ನೋಡ್ಕೊಂತಾರ. ಒಬ್ರು ಯಾರೋ ಧ್ವನಿ ಎತ್ತ್ಯಾರ ಅಂತಂದ್ರೆ ಅವ್ರಿಗೆ ಜಾತಿ ಧರ್ಮ ತಮ್ಮಂದ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಇಷ್ಟ ನಾ ಕೇಳ್ಕೊಂತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಏನಾದರೂ ನನ್ನ ಕಡೆಯಿಂದ ತಪ್ಪಾದ್ರೆ, ಮಾತಾಡೋದ್ರೊಳಗೆ ತಪ್ಪಾಗಿದ್ರೆ ಕ್ಷಮಿಸ್ರಿ. ಧನ್ಯವಾದಗಳು.